ಒಂದು ಕ್ರಾಂತಿಯನ್ನ ಹುಟ್ಟು ಹಾಕಿರ್ತಕ್ಕಂಥ ಸಂಘಟನೆ ಯಾವುದಾದ್ರೂ ಇದ್ರೆ ಅದು ದಲಿತ ಸಂಘರ್ಷ ಸಮಿತಿ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಓದುವ ಕಾಲದಲ್ಲಿಯೂ ಕೂಡ ನಾನು ಕೂಡ ದಲಿತ ಸಂಘರ್ಷ ಸಮಿತಿಯ ಒಂದು ಧ್ವಜವನ್ನು ಹಿಡಿದುಕೊಂಡೆ ನಾನು ಕೂಡ ಈ ಮಟ್ಟಕ್ಕೆ ಬಂದಿರತಕ್ಕಂಥದ್ದು. ಆ ಕಾರಣಕ್ಕಾಗಿ ಈ ಶಕ್ತಿಯನ್ನು ಕೊಟ್ಟದ್ದು ಯಾವುದಾದ್ರೂ ಇದ್ರೆ ಅದು ದಲಿತ ಸಂಘರ್ಷ ಸಮಿತಿ ಅನ್ನೋದನ್ನ ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲೇಬೇಕು ಅಂತ ಹೇಳಿದ್ರೆ, ಹಿಂದುತ್ವದ ಹುನ್ನಾರ ಏನಿದಾವೆ ಈ ದೇಶದಲ್ಲಿ, ಹಿಂದುತ್ವದ ಹುನ್ನಾರ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಮತ್ತು ಜಾತ್ಯತೀತ ರಾಷ್ಟ್ರವನ್ನ ನಿರ್ಮಾಣ ಮಾಡಲಿಕ್ಕೆ ಕಾರಣಕರ್ತರು ಯಾರು ಈ ದೇಶದಲ್ಲಿ ಅನ್ನೋದನ್ನ ಕೂಡ ನಾವು ನೀವೆಲ್ಲರೂ ಅರ್ಥ.
ಬರ್ತಾನೆ ಬಸವಣ್ಣವ್ರ ಮನೆಗೆ. ಮಾದಿಗ ಹುಡುಗ ಚಪ್ಪಲಿ ಮಾಡ್ಕೊಂಡ್ ಬಂದಿರ್ತಾನೆ. ಅವ್ರವ್ವ ನೀರ್ ಸಿಂಪಡಿಸ್ತಾಳ ಅವ್ರವ್ವ ನೀರ್ ಸಿಂಪಡಿಸ್ತಾಳ. ನೀರ್ ಸಿಂಪಡಿಸಿ ಏನ್ ಮಾಡ್ತಾಳ ಅಂದ್ರೆ ಆ ಚಪ್ಪಲಿ ಒಳಗೆ ತೋಲ್ತಾಳ. ಬಸವಣ್ಣ ಅಂತಾನ, ಯವ್ವ ಯಾಕೆವ್ವ ನೀರ್ ಹೊಡೆದಿಲ್ಲ ಆ ಚಪ್ಪಲಿಗೆ ಅಂದ್ರ, ಅವರು ದಲಿತರು ಮಾಡ್ಕೊಂಡು ಬಂದು ಕೊಟ್ಟು ಚಪ್ಪಲಿ ಅವು, ಮಾದಿಗರು ಹುಡುಗ ಮಾಡ್ಕೊಂಡು ಕೊಟ್ಟು ಚಪ್ಪಲಿ ಅಪ್ಪ, ನಮ್ಮ ಮನೆ ಮನೆಯಲ್ಲಿ ನೀರ್ ಹೊಡೆದಾಗ ಅವು ಪಾವನ ಆಗ್ತಾವ. ಎಷ್ಟು ಮುಡಿಚಟ್ಟ ಇದೆ ಅದ ಕಡ್ಕೊಳ್ ಮಡಿವಾಳ ಅಂತ ಹೇಳ್ತಾನ. ಮುಡಿಚಟ್ಟಿನೊಳಗೊಂದು ಮುಡಿತಟ್ಟಿ. ಅದೆಲ್ಲ ಮುಟ್ಟಿನೊಳಗೆ ಹುಟ್ಟಿ ಬಂದವರು. ಮುಟ್ಟು ಕನಿಷ್ಠ ಅಲ್ಲ. ಮುಟ್ಟು ನಿಂತಿದ್ದಿಲ್ಲ ಅಂದ್ರೆ ನಾನು ಹುಟ್ಟಿದ್ದಿಲ್ಲ, ನೀನು ಹುಟ್ಟಿದ್ದಿಲ್ಲ. ಅದಕ್ಕೆ ಕಡ್ಕೊಂಡ್ ಮಡಿವಾಳ ಅಂತಾನೆ, ಮುಟ್ಟ ಸಣ್ಣದಲ್ಲ ತಮ್ಮ, ಅದಕ್ಕೆ ಕನಿಷ್ಠ ಬೇಡ, ಅದಕ್ಕೆ ಮುಟ್ಕೋಬೇಡ ಬೇಡ, ನಾನು ನೀನು ಅದರೊಳಗೆ ಹುಟ್ಟಿವಿ ಅಂತ ಹೇಳ್ತಾನೆ ಕಡ್ಕೊಂಡ್ ಮಡಿವಾಳ. ಅದಕ್ಕೆ ಅವರವ್ವ ಆ ಚಪ್ಪಲಿಗೆ ನೀರು ಹೊಡೆದಾಗ ಬಸವಣ್ಣ ಅಂತಾನ, ಯವ್ವ ಚಪ್ಪಲಿ.
ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸವಿ ನವೆಂಬರ್ ತಿಂಗಳು ಇಪ್ಪತ್ತಾರನೇ ದಿನದಂದು ಈ ನಮ್ಮ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ಇರಿಸಿಕೊಂಡಿದ್ದೇವೆ. ಜೈ ಭೀಮ್! ಜೈ ಭೀಮ್! ಜೈ ಭೀಮ್!